Nagesh sir ಅವರ ವಾದ ಹೇಗಿದೆ ಗೊತ್ತಾ ಸರ್? ಸಪೋಸು ಈಗ ದರ್ಶನ್ ಎದುರುಗಡೆ ಕೂರಿಸ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ, ಏನು ಮಾಡ್ದಪ್ಪ ಅಂತಾರೆ. ಅಯ್ಯೋ ಒಂದು ಚಿಕ್ಕ ಕೊಂಬೆಲಿ ಹೊಡೆದೆ ಸ್ವಾಮಿ, ಒಂದು ಚಿಕ್ಕ ಕೊಂಬೆಲಿ ಹೊಡೆದೆ ನಾನು, ಅದೇನೋ ಇನ್ನೇನು ಮಾಡ್ದಪ್ಪ, ಆಮೇಲೆ ಒಂದು ಹಗ್ಗ ಐತಲ್ಲೇನೆ, ಅದರ ಒಂದು ಎರಡು ಡೇಟ್ ಹೊಡೆದೆ, ಯಾಕಪ್ಪ ಹಿಂಗೆ ಮಾಡಿದೆ ಅಂತ ಹೇಳಿದಾಗ ಇವ್ರೋಗ ಹಗ್ಗವನ್ನು ಆ್ಯಸ್ if ಇಟ್ಟ ರೀತಿಯಲ್ಲಿ ಸಣ್ಣ ಮರದ ಕೊಂಬೆನೂ ಇಟ್ಟುಬಿಟ್ಟು ಫೋಟೋ ತಗೊಂಡು ಬಂದಿದ್ದಾರೆ ಇವರು. ಆ ಥರದ್ದು ಏನೋ ರಿಕವರಿನೂ ಆಗಿಲ್ಲ ಇಲ್ಲಿ, ಅವರ ಹೇಳಿಕೆಗೆ ಇಟ್ಕೊಂಡು ಕತೆ ಆಮೇಲೆ ಸೃಷ್ಟಿ ಮಾಡಿದ್ರು ಇವರು ಅಂತ. ಅಂದರೆ ಹಿಂದೆ ಕೂಡ ಸರ್ ನಾವು ಕೇಳಿದ್ದೀವಿ, ಹಿಂದೆ ವಾದ ಮಾಡಬೇಕಾದ್ರೂ ಕೂಡ ಇವರೇ ಎಲ್ಲ ಒಂಥರ ಸ್ಕ್ರಿಪ್ಟೆಡ್ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ ಅಂತ ಅವ್ರ ವಾದ ಇತ್ತು.
ರಮಾಕಾಂತ್, ಅಲ್ಲಿ ರೇಣುಕಾ ಸ್ವಾಮಿ ಸತ್ತಿರೋದು ನಿಜ, ಹೌದ್ ತಾನೆ?
ಹ್ಞೂ ಹ್ಞೂ ಹೌದು,
100ಕ್ಕೆ 100ರಷ್ಟು ಕೊಲೆ ಆಗಿರೋದಂತೂ ಸತ್ಯ.
ಹ್ಞೂ
ಅದನ್ನಂತೂ ಕೊಲೆ ಆಗ್ಲಿಲ್ಲ ಅಂತ ಹೇಳಕ್ ಆಗುದೇ ಇಲ್ವಲ್ಲ.
ಆಗಲ್ಲ. ಹ್ಞೂ
ಅದ್ ಹೇಗೆ ಕೊಲೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಟ್ರೈಲಲ್ಲಿ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಒಂದು ಸಾಕ್ಷ್ಯಾಧಾರಗಳು ಹೇಳ್ತಾರಲ್ಲ ಆ ಸಮಯದಲ್ಲಿ, ಸಾಕ್ಷಿಗಳು ನುಡಿಯುವಂತವ್ರು ಈಗಾಗಲೇ ಹಲವಾರು ನೂರಾರು ಜನ ಸಾಕ್ಷಿಗಳು ಇರ್ತಕ್ಕಂಥವ್ರು ಇದಾರಲ್ಲ ಅಂತ.
ಹ್ಞೂ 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 ಸರ್, ಈಗ ಇದು ಹೇಗೆ ಗೊತ್ತಾ ಸರ್ ಕತೆ
ಈಗ ಆ ವಿಚಾರದಲ್ಲಿ ಕ್ರೊನಾಲಜಿಕಲಿ ಈಗಾಗ್ಲೇನೆ ಎವಿಡೆನ್ಸ್
ಸರ್? ಇದಕ್ಕೂ ದರ್ಶನ್ ಅವ್ರಿಗೂ ಸಂಬಂಧ ಇಲ್ಲ ಅಂತ cv nagesh ಅವರ ವಾದ. cv nagesh ಅವರು ನೋಡಿ ಸರ್, ಇದರಲ್ಲಿ A1 ಹಿಡಿದು A17ವರೆಗೂ ಆರೋಪಿಗಳಿದ್ದಾರೆ.
ಅಲ್ಲ ಅವ್ರ ಹಂಗ
ರೋಲ್ ಆಫ್ ದರ್ಶನ್ ಏನಿದ್ರಲ್ಲಿ? ಕಾನ್ಸ್ಪಿರಸಿ ಇಲ್ಲ, ಕಿಡ್ನ್ಯಾಪ್ ಮಾಡಿಸ್ಲಿಲ್ಲ, ಕರ್ಕೊಂಡು ಬಂದಿಲ್ಲ, ಇವರು ಏನೇನೋ ಕೊಂಬೆಲಿ ಹೊಡೆದ್ಬಿಟ್ರೆ ಸತ್ತೋಗ್ಬಿಡ್ತಾರಾ, ಇವ್ರು ಬಾಡಿ ಸಾಕ್ಸು ಅಂತ ಹೇಳಿಲ್ಲ, ಸಾಕ್ಷ್ಯನಾಶವೇ ಮಾಡಿಲ್ಲ, ಸಂಬಂಧವೇ ಇಲ್ಲ, ಇವ್ರು ಹೇಳಿಕೆ ತೊಗೊಂಡಿದ್ದು ಯಾವಾಗ, ರಿಕವರಿ ಮಾಡ್ಕೊಂಡು ಬಂದಿದ್ದು ಯಾವಾಗ? ಅವರು ಬರೀ ದರ್ಶನನ್ನು ಫೋಕಸ್ ಮಾಡ್ಕೊಂಡು ವಾದ ಮಾಡ್ತಿದ್ದಾರೆ ವಿನಃ ಅವ್ರು ಅವ್ರ ಕಕ್ಷಿದಾರರು ಸರ್ ಅಷ್ಟೇ. ಹಾಗಾಗಿ ಅಲ್ಲಿಗೆ ಮಾತ್ರ ಸೀಮಿತಗೊಳಿಸಿದ್ದಾರೆ ಅವರು ಅಂತ.
ಅಲ್ಲ ಅವ್ರು ಸರಿಯಾದಂತ ವಾದನೆ ಕಕ್ಷಿದಾರ ಪರವಾಗಿ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ಅದನ್ನೆಲ್ಲಾನು ಏನೂ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ, ಇವನು ಎಲ್ಲೋ ಇದ್ದ ಏನೋ ಕತೆ ಕಟ್ಕೊಂಡು ಬಂದ್ಬಿಟ್ಟಿದ್ದಾರೆ ಪೊಲೀಸ್ನವರು ಅಂತ ಹೇಳುವಂತದ್ದೇ ಅವರ ಕಕ್ಷಿದಾರನ ರಕ್ಷಣೆ ಮಾಡ್ತಕ್ಕಂಥದ್ದೇ ಅವರ ಎಥಿಕ್ಸ್ ಆಕ್ಚುಲಿ.
ಹ್ಞೂ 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 ಹ್ಞೂ
ಅದನ್ನ ಬಿಟ್ಟು ಯಾವ ಕಾರಣಕ್ಕೂ ನಮ್ಮವನು ಭಾಗಿಯಾಗಿದ್ದಾನೆ, ಸುಮ್ನೆ ಎಲ್ಲೋ ಇದ್ದವನ್ನ ಹೋಗಿ ಪಿಕ್ಚರ್ ಅಲ್ಲಿ ಅವನು ಹೋಗಿ ಹಿಡ್ಕೊಂಡ್ಬಿಟ್ಟಿದ್ದಾರೆ ಹೋಟ್ಲಲ್ಲಿ ಅವನಿಗೆ ಯಾರೋ ಏನೋ ಮಾಡೋದಕ್ಕೆ ತಗೊಬಂದು ಸಿಗಿಸ್ಬಿಟ್ಟಿದ್ದಾರೆ ಪೊಲೀಸವ್ರು ಬೇಕು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಕ್ಕಂಥದ್ದು ಧರ್ಮನೂ ಸಹ ಅದು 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 ಆ ಕೆಲಸ ಅದ್ ನಡೀತದೆ.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ನಾವು ಮಾಡಿರ್ತಕ್ಕಂಥದ್ದು ಏನಿರ್ತದಲ್ಲ, ತನಿಖಾ ಭಾಗದಲ್ಲಿ ಏನ್ ಮಾಡಿರ್ತೀವಲ್ಲ ಅದೆಲ್ಲ ಏನೇ ಮಾಡಿದ್ರು ತನಿಖೆನಲ್ಲಿ ಪೂರಕವಾದಂತ ವಿಚಾರಗಳು ಬರುವಂತದ್ದೇ ಟ್ರೇಲ್ ಆಗುವಂತ ಸಮಯದಲ್ಲಿ.
ಹ್ಞೂ ಓಕೆ.
ಈಗ ಏನೇ ಹೇಳ್ಕೊಳ್ಳಿ ಅವ್ರು, ಏನೇ ಹೇಳಿ ಏನೇ ಮಾಡ್ಲಿ, ಈಗ ಅವರು ಮ್ಯಾಕ್ಸಿಮಮ್ ಏನು ಅವನನ್ನ ಬೇಲಿಂದ ಆಚೆ ತಗೊಬರ್ತಕ್ಕಂಥ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅದು ಸತ್ಯ. ಕನ್ವಿನ್ಸ್ ಆದ್ರೆ ಕೋರ್ಟ್ಗಳಿಗೆ ಹೌದೌದಲ್ಲ, ಇದೆಲ್ಲ ಪೂರಕವಾದಂತ ಅಂಶಗಳು.
ಹ್ಞೂ
ಯಾಕೆಂದ್ರೆ ಇದು ಬಹಳ ನ್ಯಾಯಾಲಯ ಪ್ರತಿಯೊಂದನ್ನು ನೋಡುತ್ತೆ.
ಹ್ಞೂ ಹ್ಞೂ
ಬೇಲ್ ಕೊಡ್ಬೇಕಾದಾಗ್ಲೂ ಅಷ್ಟೇನೆ, ಆಮೇಲೆ ಏನೇನ್ ಅಂಶಗಳನ್ನಲ್ಲಿ ನಾವು ಬೇಲ್ ಕೊಡ್ಬೋದು ಅಕಸ್ಮಾತ್ ಕೊಡಕ್ ಹೋದಾಗ ಅಂತ ಅನ್ನುವಂಥದ್ದು ನ್ಯಾಯಾಲಯ ಕನ್ಸಿಡರ್ ಮಾಡುತ್ತಲ್ಲ.
ಹ್ಞೂ ಹ್ಞೂ
ಅದಾದ್ಮೇಲೆ ಇಲ್ಲ ಇಲ್ಲ ಇದು ಬಿಟ್ರೆ ಇಷ್ಟೇ, ಈಗ ಬೇಲ್ ಕೊಟ್ರೆ ಈ ಮನುಷ್ಯ ಆಚೆ ಬಂದಾಗ ಈ ಪ್ರಭಾವ ಬೀರ್ತಾನ ಈ ಮನುಷ್ಯ ಈ ಕೇಸ್ ಮೇಲೆ.
ಹ್ಞೂ ಹ್ಞೂ
ಈ ಟ್ರಯಲ್ ನಡೆಯುವಂತ ಸಮಯದಲ್ಲಿ ಸಾಕ್ಷ್ಯಗಳನ್ನ ಏನಾದ್ರೂ ಸಾಕ್ಷಿದಾರರುಗಳಿಗೆ ಭಯ ಹುಟ್ಟೋ ಇಲ್ಲ ಇನ್ನೇನೋ ಅವ್ರನ್ನ ಕೊಂಡುಕೊಂಡು ಕೇಸ್ನ ತಿರ್ಚುವಂತ ಶಕ್ತಿ ಈ ಮನುಷ್ಯನಿಗಿದ್ಯಾ ಅನ್ನುವಂಥದ್ದು ಅಷ್ಟೇ ಬಿಟ್ರೆ ಬೇಲಿಗೆ ಸಂಬಂಧಪಟ್ಟಂಗೆ ಬೇರೆ ಇನ್ನೇನು ಇರುದಿಲ್ಲ. ಏನ್ ಮನುಷ್ಯ ಬಹಳ ಗಟ್ಟಿಗ, ಮನುಷ್ಯ ಬಹಳ ಹಿಂದೆ, ಬಹಳ ಸಿಕ್ಕಾಪಟ್ಟೆ ಅವ್ರ ಹಿಂದೆ ಭುಜಬಲ ಪರಾಕ್ರಮಿಗಳಿದ್ದಾರೆ. ಆ ಕಾರಣಕ್ಕೋಸ್ಕರ ಆಚೆ ಹೋದ್ರೆ ಈ ಕೇಸ್ ದಿಕ್ಕಲು ತಪ್ಪಿಸ್ತಾರೆ ಅಂತ ನ್ಯಾಯಾಲಯ ಗಮನಕ್ಕೆ ಏನಾರ ಬಂದ್ರೆ ಖಂಡಿತವಾಗ್ಲೂ ರಿಜೆಕ್ಟ್ ಮಾಡ್ತಾರೆ. ಇಲ್ಲ ಇಲ್ಲ ಈ ಮನುಷ್ಯ ಆಚೆ ಹೋದಾದ್ಮೇಲೂ ಸಹ ನನಗೇನೋ ಕೆಲವಷ್ಟೆಲ್ಲ ಇದ್ರಲ್ಲಿ ನಡೆದಿರ್ತಕ್ಕಂಥದ್ರಲ್ಲಿ ನನ್ಗೆ ಸಂಶಯ ಇದೆ, ಆ ಕಾರಣಕ್ಕೋಸ್ಕರ ಈ ಮನುಷ್ಯ ಆ ತರ ಇಲ್ಲ, ಆ ತರ ಪೂರ್ಣವಾಗಿ ಮುಗ್ದೋಗ್ಬಿಟ್ಟಿದೆ, ಅದರಿಂದ ನ್ಯಾಯ ಕೊಡ್ಬೋದು ಬೇಲ್ನ ಅಂತ ನ್ಯಾಯಾಲಯಕ್ಕೆ that is the discretion of court.
ಓಕೆ.
ಅದು ಯಾವ ತರ ನ್ಯಾಯಾಲಯ ಸ್ವೀಕಾರ ಮಾಡ್ತದೆ ಅಂತ ಅನ್ನುವಂಥದ್ದನ್ನ ನಾವು ಯಾವ ಕಾರಣಕ್ಕೂ ನಾವು ಅದನ್ನ ಮಾತಾಡೋಕ್ ಸಾಧ್ಯನೇ ಆಗಲ್ಲ Ramakant.
Okay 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 sir, ನೋಡೋಣ ಸರ್, 4 ಗಂಟೆಗೆ ಬೇರೆ ಮುಂದೂಡಿಕೆ ಆಗಿದೆ ಅದು, ಆಮೇಲೆ ಏನು ಡೆವಲಪ್ಮೆಂಟ್ಸ್ ಆಗುತ್ತೆ ನೋಡೋಣ ಅಂತ ಹೇಳ್ತಾ thank you so much sir, ನಮ್ಮ TV5 ಜೊತೆಯಲ್ಲಿ ಜಾಯ್ನ್ ಆಗಿ ಮಾತನಾಡೋದಕ್ಕಾಗಿ thank you so much sir.
Thank you, thank you.
Okay.